ಇದು ಮೂರು ಕೋಟಿ ಎಪ್ಪತ್ತೊಂದು ಲಕ್ಷದಲ್ಲಿ ಓವರ್ ಟ್ಯಾಂಕ್ ಕಾಮಗಾರಿ ಸ್ಥಗಿತಗೊಂಡೈತೆ, ಅದನ್ನು ಪ್ರಾರಂಭ ಮಾಡಿ ಅಂತ ಕೊಟ್ಟಿದ್ದಾನೆ.
ಎಲೆಕ್ಷನ್ ಮೊದಲು, ಎಲೆಕ್ಷನ್ ಪೂರ್ವ ಕೊಟ್ಟಿದ್ದು.
ಎಲೆಕ್ಷನ್ ಪೂರ್ವದಲ್ಲಿ ಕೊಟ್ಟಿದ್ವಿ. ಅದರಿಂದ ನನಗೆ ಪೌರಾಯುಕ್ತರಿಗೆ ಒಂದು ಪತ್ರ ಬರೆದು ನನಗೊಂದು ಕಾಪಿ ಹಾಕ್ಯಾರ. ಮೇಲ್ ಇಳಕಲ್ ನಗರದ ಜೂನಿಯರ್ ಕಾಲೇಜ್ ಮೈದಾನದಲ್ಲಿ ಸುಮಾರು ಮೂರು ಕೋಟಿ ಎಪ್ಪತ್ತೊಂದು ಲಕ್ಷ ಓವರ್ ಹೆಡ್ ಟ್ಯಾಂಕ್ ಕಾಮಗಾರಿ ಸ್ಥಗಿತಗೊಂಡಿದ್ದು ಪುನಃ ಪ್ರಾರಂಭಿಸುವ ಕುರಿತು ವಿಷಯ ಉಲ್ಲೇಖ ದೊಡ್ಡನಗೌಡ ಪಾಟೀಲ್ ಮಾಜಿ ಶಾಸಕರು ಹುನಗುಂದ ಮತಕ್ಷೇತ್ರ ಇವರ ಮನವಿ ದಿನಾಂಕ ಹದಿನಾರು ಮೂರು ಹದಿನಾರು ಮೂರು ಇಪ್ಪತ್ನಾಲ್ಕು. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಉಲ್ಲೇಖಿತ ಮನವಿ ಮೂಲಕ ಇಳಕಲ್ ನಗರದ ಜೂನಿಯರ್ ಕಾಲೇಜ್ ಮೈದಾನದಲ್ಲಿ ಸುಮಾರು ಮೂರು ಕೋಟಿ ಎಪ್ಪತ್ತೊಂದು ಕೋಟಿ ಓವರ್ ಹೆಡ್ ಟ್ಯಾಂಕ್ ಕಾಮಗಾರಿ ಸ್ಥಗಿತಗೊಂಡಿದ್ದು ಪುನಃ ಪ್ರಾರಂಭಿಸುವ ಕುರಿತು ತಿಳಿಸಿರುತ್ತಾರೆ. ಕಾರಣ ಈ ಕಾರ್ಯಾಲಯಕ್ಕೆ ಸ್ವೀಕೃತವಾದ ಮನವಿ ಪತ್ರವನ್ನು ಈ ಪತ್ರದೊಂದಿಗೆ ಲಗತ್ತಿಸಿ ಕಳುಹಿಸಿದೆ. ಪರಿಶೀಲಿಸಿ ನಿಯಮಾನುಸಾರ ಕಾಮಗಾರಿ ಸ್ಥಗಿತಗೊಂಡಿದ್ದಲ್ಲಿ ಗೊಂಡಲ್ಲಿ ಅಗತ್ಯ ಕ್ರಮ ಕೈಗೊಳ್ಳಲು ತಿಳಿಸಿದೆ ಅಂತ ಕಳಿಸ್ಯಾರ ಪತ್ರ.
ಇದು ಗ್ರೌಂಡ್ ಆದ್ರೆ ಇದ್ರದ್ದು ಸರ್, ಇದು ಅಲ್ಲಿದೆ ಸರ್, ಜೂನಿಯರ್ ಜೂನಿಯರ್ ಕಾಲೇಜ್.
ಆ ಹಾ ಅಲ್ಲಿ
ಸ್ಥಗಿತಗೊಳಿಸಬಾರ್ದು, ಕೆಲಸ ಚಾಲೂ ಮಾಡ್ಬೇಕಂತ ಹೇಳ್ಯಾರ ಅವ್ರು.
ಅಗತ್ಯ ಸ್ಥಗಿತಗೊಂಡಿಲ್ ಗೊಂಡಲ್ಲಿ ಕಾಮಗಾರಿ ಸ್ಥಗಿತಗೊಂಡಲ್ಲಿ ಅಗತ್ಯ ಕ್ರಮ ಕೈಗೊಳ್ಳಲು ತಿಳಿಸಿದೆ.
ಈಗ ಸ್ಟಾಪ್ ಆಗೈತಲ್ಲ ಸರ್, ಈಗ ಮತ್ತೆ ಫುಲ್.
ಸ್ಟಾಪ್ ಆಗೈತೆ.
ಹೆಂಗ್ ಹೇಳೋದು? ಸೀದಾ ಸೀದಾ. ನಿಮ್ಮದು ನಿಮ್ಮದು ಮಗ ಏ.
ಇಲ್ಲ, ಬೇಡ, ಮಾತಾಡ.